ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ನಾವು ಸ್ವೀಟ್ ಶಾಪಲ್ಲಿ ಇದು ಡಬಲ್ ಬರ್ಫಿ ತೊಗೊಳ್ತೀವಿ, ಅಂದರೆ ಚಾಕ್ಲೇಟ್ ಮತ್ತು ಕೋಯಾ ಬರ್ಫಿ ತೊಗೊಳ್ತೀವಿ. ಸಿಂಪಲ್ಲಾಗಿ ಮನೇಲಿ ಯಾವ ರೀತಿ ನೂರು ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಐದು ಕೆ ಜಿಯಿಂದ ಆರು ಕೆ ಜಿಯಷ್ಟು ನಾವು ಈ ಥರ ಬರ್ಫಿ ಮಾಡ್ಕೊಳ್ಬೋದು. ಒಂದು ಸಲ ಕ್ಲೋಸಪ್ ವ್ಯೂ ನೋಡಿ ಯಾವ ರೀತಿ ಇದೆ ಅಂತ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಆಷಾಢ ಶುಕ್ರವಾರದಲ್ಲೂ ಇದು ಮಾಡಿರ್ಬೋದು. ಅಮ್ಮನಿಗೆ ಶ್ರೇಷ್ಠ ಯಾವುದೇ ಸಿಹಿ ಪದಾರ್ಥ ಮಾಡಿದ್ರೆ. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ನಾನು ನಾನ್ ಸ್ಟಿಕ್ ಕಡಾಯಿಗೆ ಎರಡೇ ಎರಡು ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಬೇಡ ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ಸ್ವೀಟ್ ಆಗಿರೋದ್ರಿಂದ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಕಪ್ಪಷ್ಟು ನಾನು ಮೈದಾ ಬಳಸ್ತಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಆಪ್ಷನ್ ಕೊಡ್ತೀನಿ, ನೀವು ಇಲ್ಲಿ ಮೈದಾ ಬಳಸ್ಬೋದು ಅಥವಾ ಸ್ವೀಟ್ಲೆಸ್ ಕೋಯಾ ಬಳಸ್ಬೋದು, ಓಕೆನಾ? Measurement same. So ನಾನು ಇಲ್ಲಿ ಕೋಯಾ ಬಳಸ್ತಾ ಇಲ್ಲ, ಮೈದಾ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಯಾವ ರೀತಿ ಸ್ವೀಟ್ ಶಾಪಲ್ಲಿ ಮಾಡ್ತಾರೋ ಅದೇ ರೀತಿ ಮಾಡ್ತಾಯಿದ್ದೀನಿ, ಓಕೆನಾ? ಒಂದು ಕಪ್ ಮೈದಾ, ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಹತ್ತತ್ತು ರೂಪಾಯಿದು ಎರಡು ಅಮೂಲ್ ಅವರ ಡೈರಿ ವೈಟ್ನರ್ ತೊಗೊಂಡಿದ್ದೀನಿ. ಹಾಲಿನ ಪುಡಿ ಅಂದರೆ ಮಿಲ್ಕ್ ಪೌಡರ್ ಯಾವುದೇ ಬ್ರ್ಯಾಂಡ್ ತೊಗೊಳ್ಳಿ, ಎರಡು ಪ್ಯಾಕೆಟ್ ಸಾಕು, ಇಪ್ಪತ್ತು ರೂಪಾಯಿ ಅಲ್ವಾ? ಸೊ ಎರಡು ಪ್ಯಾಕೆಟ್ನ ಓಪನ್ ಮಾಡಿ ಈ ಥರ ಮೈದದ ಜೊತೆ, ಮೈದಾ ಹೊಂಬಣ್ಣಕ್ಕೆ ಬರಬೇಕು, ಸಿಮ್ಮಲ್ಲಿ ಮಾಡೋಂಥ ಸ್ವೀಟ್ ಇದು. ಯಾವುದೇ ಕಾರಣಕ್ಕೂ ಫ್ಲೇಮ್ನ ಹೈ ಮಾಡಿಕೊಡ್ಬೇಡಿ. ಇದು ಸಾವಿರ ರೂಪಾಯಿ, ಐನೂರು ರೂಪಾಯಿಂದ ಸಾವಿರ ರೂಪಾಯಿ ಸ್ವೀಟ್ ಸ್ಟಾಲಲ್ಲಿ ಈ ಡಬಲ್ ಬರ್ಫಿ, ಚಾಕ್ಲೇಟ್ ಮತ್ತು ಕೋಯಾ ಬರ್ಫಿ, ಓಕೆನಾ? ನಾನಿಲ್ಲಿ ಮೈದಾ ಮತ್ತು ಎರಡು ಚಮಚದಷ್ಟು ಮಿಲ್ಕ್ ಪೌಡ್ರನ್ನ ಒಂದು ಹೊಂಬಣ್ಣಕ್ಕೆ ಬರೋವರೆಗೂ ಸಿಮ್ಮಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಫ್ರೈ ಮಾಡ್ಕೊಂಡಿದ್ದೀನಿ. ಎರಡೇ ಎರಡು ಚಮಚ ತುಪ್ಪ ಹಾಕ್ಕೊಂಡು. ಈಗ ಎಷ್ಟು ಮೈದಾ ತೊಗೊಂಡಿರ್ತೀವೋ ಅಷ್ಟೇ ಪ್ರಮಾಣದ ಸಕ್ಕರೆ ತೊಗೊಂಡು ಅದನ್ನು ಒಂದೆಳೆ ಪಾಕ ತೆಗಿಬೇಕು. ಒಂದೆಳೆ ಪಾಕ ಅಂದರೆ ನಾನು ನಿಮ್ಗೆ ಹೇಳ್ತೀನಿ ಹಿಂಗೆ ಅಂತ, ಸುಮಾರು ಜನಕ್ಕೆ ಗೊತ್ತಿರುತ್ತೆ. ನಾವು ಹಿಂಗೆ ಒಂದೆಳೆ ಬಂದಮೇಲೆ ಹಿಂಗೆ ಪ್ರೆಸ್ ಮಾಡಿ ನೋಡಿದಾಗ ನೋಡಿ, ಆ ಎಳೆ, ಆ ಸ್ಟ್ರಿಂಗ್ ಹಾಗೇ ಇರಬೇಕು, ಆ ಎಳೆ ಹಾಗೆ ನಿಂತ್ಕೊಳ್ಬೇಕು ನಮಗೆ. ಅದು ಒಂದು ನೋಡಿ ಕಟ್ಟಾಗ್ತಿದೆ, ಈಗ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ ನೋಡಿ. ಈಗ ಪರ್ಫೆಕ್ಟಾಗಿ ನಿಂತ್ಕೊಳ್ಬೇಕು ಒಂದೆಳೆ ಪಾಕ. ಈ ಥರ ಮಾಡಿದಾಗ ನೋಡಿ ಹಂಗೆ ನಿಂತ್ಕೊಳ್ಬೇಕು ನಮಗೆ. ಅರ್ಥ ಆಗ್ತಿದೆಯಾ ಫ್ರೆಂಡ್ಸ್? ಆ ಹದ ಪರ್ಫೆಕ್ಟಾಗಿದ್ದರೆ ಒಂದೆಳೆ ಪಾಕ ಬಂದಿದೆ ಅಂತ ಅರ್ಥ. ಈಗ ಒಂದೆಳೆ ಪಾಕ ಬಂದಮೇಲೆ ನಾವು ಸ್ಟವ್ ಆಫ್ ಮಾಡಿಕೊಂಡು ಅದೇನು ಹುರ್ಕೊಂಡಿದ್ವೋ ಮೈದಾ, ಹಾಲಿನ ಪುಡಿ, ಎರಡು ಚಮಚ ತುಪ್ಪದಲ್ಲಿ ಚೆನ್ನಾಗಿ ಅದನ್ನು ಪಾಕಕ್ಕೆ ಹಾಕ್ಕೊಂಡು ಒಂದಕ್ಕೊಂದು ಮಿಕ್ಸ್ ಮಾಡ್ಕೊಂಬಿಡೋಣ. ಮಕ್ಕಳಿಗಂತೂ ಫೇವ್ರೇಟ್ ರೀ, ಮಕ್ಕಳಿಗೆ ಯಾಕೆ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ. ಚಿಕ್ಕ ವಯಸ್ಸಿಂದ ಇದು ತುಂಬ ಇಷ್ಟ ನನಗೆ ಈ ಡಬಲ್ ಲೇಯರ್ ಚಾಕ್ಲೇಟ್ ಸ್ವೀಟ್ ಅಂದರೆ. ಮೇಲ್ಗಡೆ ಚಾಕ್ಲೇಟ್ ಇರುತ್ತೆ, ಮಧ್ಯದಲ್ಲಿ ನಮಗೆ ಮೈದಾ ಅಥವಾ ಕೋವಾ ಇರುತ್ತೆ. ಸೊ ಸೂಪರಾಗಿರುತ್ತೆ. ಈ ಸಲ ಹಬ್ಬ ಬಂತಲ್ಲ, ಒಂದು ಒಂದು ಸ್ವೀಟ್ ಮಾಡಿ ಚಾಲೆಂಜ್ ಮಾಡಿ ಮಾಡಿ ಯಾಕೆ ಗೊತ್ತಾ, ಅಯ್ಯೋ ಮಕ್ಕಳೆಲ್ಲ ಹೇಳ್ತಾರಲ್ಲ, ಅಮ್ಮ ನೋಡು ನೀನು ಹಿಂಗೆ ಮಾಡಿದ್ಯಾ ಸ್ವೀಟ್ ಸ್ಟಾಲಲ್ಲಿ ಹೆಂಗೆ ಸಿಗುತ್ತೆ ಅಂತ. ಸೊ ಅವರೇ ಹೇಳಬೇಕು, ಅಮ್ಮ ಸ್ವೀಟ್ ಸ್ಟಾಲಲ್ಲಿ ಹೈಜಿನ್ ಇಲ್ಲ, ನೀನು ಮಾಡಿದರೆ ಸೂಪರಾಗಿರಬೇಕು ಅಂತ ಹೇಳ್ತಾರೆ. ಸೊ ಒಂದು ಸಲ ಟ್ರೈ ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಈಸಿ ಸ್ವೀಟು. ನಾನು ಹೇಳಿದ್ನಲ್ಲ, ಒಂದೆಡೆ ಸ್ಟ್ರಿಂಗ್ ಹಂಗೆ ನಿಂತ್ಕೊಳ್ಬೇಕು, ಅದೊಂದೇ ಇರೋದಿಲ್ಲಿ, ಇನ್ನೇನು ತಲೆನೋವಿಲ್ಲ. ನೋಡಿ ಈ ಥರ ಒಂದು ಟಿಫನ್ ಬಾಕ್ಸ್ ತೊಗೊಳ್ಳಿ. ಟಿಫನ್ ಬಾಕ್ಸ್ಗೆ ಸ್ವಲ್ಪ ತುಪ್ಪ ಸವರ್ಕೊಳ್ಳೋಣ, ಓಕೆನಾ? ನೋಡಿ ಅದು ನೀಟಾಗಿ ಬ್ಯಾಟರ್ ಹಾಕಿ ನಮಗೆ ಬರ್ಫಿ ಹದ ಬರಬೇಕಲ್ಲ, ಅದಕ್ಕೆ ನೀಟಾಗಿ ಸೆಟ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಈಗ ನಾನು ನೋಡಿ ಇದನ್ನು ಒಂದು ಲೇಯರ್ ರೆಡಿ ಆಯಿತು ನಮ್ಮ ಮೈದದ್ದು. ಒಂದು ಅರ್ಧ ಭಾಗ ಮೈದದ್ದು ಎತ್ತಿಟ್ಕೊಂಡಿದ್ದೀನಿ. ಯಾಕೆ ಗೊತ್ತಾ, ಅದಕ್ಕೆ ಕೊಕ್ಕೋ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕೊಕ್ಕೋ ಪೌಡ್ರು, ಸ್ವಲ್ಪ ಡ್ರಿಂಕಿಂಗ್ ಚಾಕ್ಲೇಟು ಅಥವಾ ಬೋರ್ನ್ವಿಟಾ ಇದ್ದರೆ ಬೋರ್ನ್ವಿಟಾ ಹಾಕ್ಕೊಳ್ಳಿ ಒಂದು ಚಮಚ, ಅದು ಎರಡು ಚಮಚ ಕೊಕ್ಕೋ ಪೌಡ್ರ್ ಹಾಕ್ಕೊಳ್ಳಿ. ಕಲರ್ಗೆ ಹಾಕ್ಕೊಳ್ಳೋದು ಕೊಕ್ಕೋ ಪೌಡ್ರು, ಟೇಸ್ಟ್ ಫ್ಲೇವರ್ಗೆ ನಾನು ಬೋರ್ನ್ವಿಟಾ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ಇಂಚು ಇಷ್ಟು ಇಂಚು ಬರುತ್ತೆ ನಮ್ಮ ಬರ್ಫಿ ಅಂತ ಹೇಳ್ತಾ ಇದ್ದೀನಿ ನಾನು, ಓಕೆನಾ? ಇದಕ್ಕೆ ನೋಡಿ ಒಂದು ಚಮಚದಷ್ಟು ಡ್ರಿಂಕಿಂಗ್ ಚಾಕ್ಲೇಟ್ ಹಾಕ್ಕೊಳ್ತಾ ಇದ್ದೀನಿ.
ಮತ್ತು ಎರಡು ಚಮಚ ಕೊಕ್ಕೋ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದೇ ಒಂದು ತೊಟ್ಟು ತುಪ್ಪ, ನೀವೇ ನೋಡಿ ಎಷ್ಟು ತುಪ್ಪ ಉಪಯೋಗಿಸ್ತಾ ಇದ್ದೀನಿ ಅಂತ, ಅಷ್ಟೇ ಒಂದೇ ಒಂದು ತೊಟ್ಟು. ಸ್ವಲ್ಪ ಅದು ಡ್ರೈ ಇರುತ್ತೆ, ಸಾಫ್ಟ್ ಮಾಡ್ಕೊಳ್ಳೋಕ್ಕೆ ಅಷ್ಟೇ. ತುಂಬ ಬಿಸಿ ಇರುತ್ತೆ ಫ್ರೆಂಡ್ಸ್, ನೋಡ್ಕೊಂಡು ಮಾಡ್ಕೊಳ್ಳಿ. ಆದಷ್ಟು ಚಮಚದಲ್ಲಿ ಮಾಡೋ ಬದಲು ಕೈಯಲ್ಲೇ ಉಪಯೋಗಿಸಿದ್ರೆ ಬೆಟರು. ನಾನಿವಾಗ ಕೈಯೇ ಹಾಕ್ಕೊಂಡು ಮಾಡೋದದು. ಈ ಥರ ಬರ್ಫಿ ಎಲ್ಲ ಚೆನ್ನಾಗಿ ನಾದಬೇಕು, ತುಂಬ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನನಗದು ಸೆಟ್ಟಾಗಿ ಬರ್ಫಿ ಆಗೋವರೆಗೂ ಕಾಯೋಕ್ಕೆ ಇದಿರಲಿಲ್ಲ, ಸೊ ಅದಕ್ಕೆ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಫ್ರಿಜ್ಜಲ್ಲಿಟ್ಟರೆ ಬೇಗ ಸೆಟ್ ಆಗೋಗುತ್ತೆ ಅಂತ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನ್ಸುತ್ತೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾರಿಗೆ ಇಷ್ಟ ಇಲ್ಲ ಅಂತ ನನಗೆ ಚಾನ್ಸೇ ಇಲ್ಲ, ಎಲ್ಲರೂ ಇಷ್ಟಪಡೋ ಸ್ವೀಟು, ಓಕೆನಾ? ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ಏನಾದ್ರು ಇವತ್ತೇ ನೋಡ್ತಾ ಇದ್ದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ನೋಡಿ ನಮ್ಮ ಬರ್ಫಿ ಸೆಟ್ ಆಗೋಯ್ತು, ಸೂಪರ್ ಡೂಪರ್. ಇದನ್ನು ಯಾವ ಸ್ವೀಟು ಅಂತ ನೆನಪು ಬಂತ ನಿಮ್ಗೆ? ಈಗ ದೂರದಿಂದ ನೋಡ್ತಿದ್ದೀರಲ್ಲ, ಜ್ಞಾಪಕ ಬಂತೆಲ್ಲ ಸ್ವೀಟ್ ಸ್ಟಾಲ್ಗೆ ಹೋದರೆ? ಎಸ್, ಇದು ಆ್ಯಕ್ಚುಲಿ ಜಾಂಗ್ರಿ ಜಿಲೇಬಿ ಎಲ್ಲ ಆದಮೇಲೆ ಈ ಸ್ವೀಟ್ ಬಂತು. ಆಮೇಲೆ ಬೇರೆ ಬೇರೆ ಥರ ಬರ್ಫಿಗಳು ಬರೋಕ್ಕೆ ಶುರು ಆಯಿತು. ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನ್ಸುತ್ತೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೀವು ಯಾವ ರೀತಿ ಸ್ವೀಟ್ ಮಾಡ್ತೀರಾ ಅಂತ ನನಗೆ ಹೇಳಿ. ನೋಡಿ, ಮೈದಾ ಜಾಗದಲ್ಲಿ ನಾನು ಹೇಳಿದ್ನಲ್ಲ ಸ್ವೀಟ್ಲೆಸ್ ಕೋವೆನ ಹಾಕ್ಕೊಡಿ, ಯಾವ್ದಾದ್ರು ಡ್ರೈ ಫ್ರೂಟ್ಸ್ ಹಾಕಿ ಅಲಂಕಾರ ಮಾಡಿ. ನಮ್ಗೆ ಮೇಯ್ನ್ ತಿನ್ಬೇಕೀಗ ಅಷ್ಟೇ, ಯಾವ ಅಲಂಕಾರನೂ ಲೆಕ್ಕಕ್ಕೆ ಬರೋಲ್ಲ ಅಲ್ವಾ. ನಾನು ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ. ಇದನ್ನು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಬಿಟ್ಟೆ, ಕಾಲು ಗಂಟೆ ಇಟ್ಟರೆ ಸಾಕ್ರಿ. ನೋಡಿ ಯಾವ ರೀತಿ ಸೆಟ್ಟಾಗಿದೆ ಅಂತ, ಸಖತ್ತಾಗಿದೆ ಸ್ವೀಟ್ ಮಾತ್ರ. ಒಂದು ಸಲ ನೀವೆಲ್ಲ ಟ್ರೈ ಮಾಡಬೇಕು. ಹಬ್ಬಕ್ಕೆ ಮುಂಚೆ ಒಂದು ಸಲ ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ಹೇಳಿ. ಆಮೇಲೆ ಹಬ್ಬದ ದಿನ ಟ್ರೈ ಮಾಡಿ, ಓಕೆನಾ? ಮಕ್ಳಿಗೆ ಚಾಲೆಂಜ್ ಮಾಡಿ ಹೇಳಿ, ಏ ಸ್ವೀಟ್ ಸ್ಟಾಲಲ್ಲಿ ಏನು ಸಿಗೋದು, ನಾನು ಮಾಡ್ತೀನಿ ನೋಡಿ ನಿಮ್ಮಮ್ಮ ಏನು ಸೂಪರಾಗಿರುತ್ತೆ ಅಂತ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ, ಓಕೆನಾ? ನೋಡಿ ಸೂಪರಾಗಿದೆ, ಎಲ್ಲೂ ಒಡೆದೋಗಿಲ್ಲ, ಕಿತ್ತೋಗಿಲ್ಲ. ಅಂದಾಜು ನಾ ಹೇಳೋದಲ್ಲ ಪರ್ಫೆಕ್ಟ್. ಒಂದು ಕಪ್ ಮೈದಾ, ಒಂದು ಕಪ್ ಸಕ್ಕರೆ, ಕಾಲು ಕಪ್ ನೀರು ಹಾಕಿ ಒಂದೆಳೆ ಪಾಕ ಸ್ಟ್ರಿಂಗ್ ನಿಂತ್ಕೊಳ್ಬೇಕ್ರಿ. ಮತ್ತೆ ಹೇಳ್ತಾ ಇದ್ದೀನಿ, ಅದೊಂದು ಮಾಡಿದ್ರೆ ನಿಮ್ಮ ಬರ್ಫಿ ಸೂಪರ್ ಡೂಪರಾಗಿ ರೆಡಿಯಾಗಿರುತ್ತೆ. ಒಂದು ಕ್ಲೋಸಪ್ ವ್ಯೂ ಹಾಕ್ಬಿಡ್ತೀನಿ, ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ ನಿಮ್ಮ ಬರ್ಫಿ. ನೀವು ಬೇಕಿದ್ರೆ ಚಾಕ್ಲೇಟ್ ಅದೇ ಕೊಕ್ಕೋ ಪೌಡ್ರ್ ಜಾಸ್ತಿ ಮಾಡ್ಕೊಳ್ಳಿ, ಅವಾಗ ಇನ್ನೂ ಡಾರ್ಕಾಗಿ ಬರುತ್ತೆ, ಓಕೆನಾ? Thank you for watching.